ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ
ಸರ್. ಸಿನಿಮಾ ಹೇಗಿದೆ?
ಚೆನ್ನಾಗಿದೆ
ಸರ್. ಸಿನಿಮಾ ಹೇಗಿದೆ ಸರ್?
Super sir.
Nice. ಏನು ಇಷ್ಟ ಸರ್ ಸಿನಿಮಾದಲ್ಲಿ?
ಓವರ್ ಆಲ್ ಸೂಪರ್ ಆಗಿದೆ.
ಮೇಡಮ್, ಸಿನಿಮಾ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡಬೇಕು, ಫ್ಯಾಮಿಲಿ ನೋಡೋಂಥ ಮೂವಿ, ತುಂಬ ಚೆನ್ನಾಗಿದೆ.
ಮೇಡಮ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಎಲ್ಲದೂ ಇಷ್ಟ.
ತುಂಬ ಚೆನ್ನಾಗಿದೆ. Rishab acting super.
Madam, cinema ಹೇಗಿದೆ?
ತುಂಬ ಅದ್ಭುತವಾಗಿತ್ತು ಫಿಲಮ್.
ಏನು ಇಷ್ಟ ಆಯ್ತು ಮೇಡಮ್ ಮೂವಿಯಲ್ಲಿ?
ಓವರ್ ಆಲ್ ರಿಷಬ್ ಶೆಟ್ಟಿ ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಲಾಸ್ಟ್ 30 ಮಿನಿಟ್ಸ್ ಅಂತೂ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ತುಂಬ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಹೇಳೋಕ್ಕಾಗಲ್ಲ, ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ತಪ್ಪಾಗುತ್ತೆ, ನೋಡಬೇಕಷ್ಟೆ.
ಈ ಮೂವಿನ ಎಲ್ಲರೂ ನೋಡಲೇಬೇಕು, ಥಿಯೇಟಿಕಲ್ ಎಕ್ಸ್ಪೀರಿಯನ್ಸ್ ಇದು. ಸೊ ಈ ಮೂವಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. Hats off Rishab Shetty.
Climax ತುಂಬ ಸಖತ್ತಾಗಿದೆ.
ಸಿನಿಮಾ ಹೇಗಿದೆ?
Nice, super.
Cinema ಹೇಗಿದೆ?
ಚೆನ್ನಾಗಿತ್ತು, ಸೂಪರ್ ಸರ್.
ಏನು ಇಷ್ಟ ಆಯ್ತು ಮೂವಿಯಲ್ಲಿ ನಿಮಗೆ? ಏನು ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು ಸರ್.
ಬ್ರೋ, ಸಿನಿಮಾ ಹೇಗಿದೆ?
ಸಖತ್ತಾಗಿದೆ ಸರ್.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ ಸರ್? ಸಿನಿಮಾ ಹೇಗಿದೆ? ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ ನಿಮಗೆ?
ಸರ್?
ಏನು ಇಷ್ಟ ಆಯಿತು?
ಚೆನ್ನಾಗಿದೆ, ಬಟ್ ಇನ್ನೊಂದು ದಂತಕಥೆ ನೋಡಬೇಕಾಗತ್ತೆ.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿ, ಫಿಲಮ್ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ? ಸರ್, ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಮೂವಿಯಲ್ಲಿ ನಿಮಗೆ? ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ತುಂಬ ಎಲ್ಲ
ದೈವದ ಬಗ್ಗೆ ಹೇಳೋರಲ್ಲ, ಅದ್ರ ಬಗ್ಗೆ.
ತುಂಬ ದೈವ ಭಕ್ತಿ ಇದ್ದಲೇ ಇಷ್ಟ ಆಗಲ್ಲ, ತುಂಬ ದೈವ ಭಕ್ತಿ ಇದೆ, ತುಂಬ ಚೆನ್ನಾಗಿ ಮಾಡಿದೆ ಸರ್. ದೇವರು ಒಳ್ಳೇದು ಮಾಡಲಿ.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್, ನೋಡ್ಬೋದು.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ?
ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು.
ಸರ್, ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ಮೇಡಮ್?
Rishab sir.
Sir, cinema ಹೇಗಿದೆ?
ಸೂಪರ್ ಆಗಿದೆ ಪಿಕ್ಚರು, ತುಂಬ ಇಷ್ಟ ಆಯಿತು.
ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮಗೆ? ಯಾರು ಆ್ಯಕ್ಟಿಂಗ್ ಇಷ್ಟ ಆಯಿತು?
ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಚೆನ್ನಾಗಿ ಇಷ್ಟ ಆಯಿತು.
ಸಾಂಗ್ಸು, BGM ಚೆನ್ನಾಗಿದೆ?
ಸಾಂಗ್ಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚಾಪ್ಟರ್ 1 ಇಷ್ಟ ಆಯ್ತಾ, ಕಾಂತಾರ ಚೆನ್ನಾಗಿದೆ?
ಕಾಂತಾರ ಅದೊಂಥರ ಡಿಫ್ರೆಂಟ್ ಆಗಿತ್ತು, ಇದೊಂಥರ ಡಿಫ್ರೆಂಟ್ ಆಗಿದೆ. ಇದೊಂಥರ ಇನ್ನು ಅಧ್ಯಾಯ ದಂತಕಥೆ ಎರಡು ನೋಡಬೇಕು ಹೇಗಿದೆ ಅಂತ. ನಿಜವಾಗ್ಲೂ ಲಾಸ್ಟಲ್ಲಿ ತುಂಬ ಅಳು ಬಂದ್ಬಿಡುತ್ತೆ ನನಗೆ, ಅಷ್ಟೊಂದು ಎಮೋಷನ್ ಆಗುತ್ತೆ.
ಈ ದೈವದ ಬಗ್ಗೆ ಏನು ಹೇಳ್ತೀರಾ ಸರ್?
ದೈವದ ಬಗ್ಗೆ ಮಾತಾಡೋಂಗಿಲ್ಲ, ಎಲ್ಲ ಕ್ಲೀನಾಗಿ ವಿಸ್ತಾರವಾಗಿ ಹೇಳಿದ್ದಾರೆ. ಕಾಂತಾರ 1ರಲ್ಲಿ ಕಾಂತಾರದಲ್ಲಿ ಅಷ್ಟೊಂದು ವಿಸ್ತಾರವಾಗಿ ಹೇಳಿಲ್ಲ, ಇದರಲ್ಲಿ ವಿಸ್ತಾರವಾಗಿದೆ, ಗೊತ್ತಾಗತ್ತೆ, ಪ್ರೇಕ್ಷಕರು ಅರ್ಥ ಆಗತ್ತೆ. Thank you Rishab Shetty, thank you.
Cinema ಹೇಗಿದೆ?
ಸೂಪರ್ ಆಗಿದೆ. Rishab sir acting next level ಆಯಿತಾ. ಆಸ್ಕರ್ ಡಬಲ್ ಕೊಟ್ಟರು ತೊಂದರೆ ಇಲ್ಲ. ಕನ್ನಡದಿಂದ ಬರ್ತಾ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ.
ಹೋಗ್ಬೋದು ಸರ್ ಮೂವಿ?
ಮೂವಿ ಹೇಳಕ್ಕಲ್ಲ, 100 ದಾಟ್ಬೋದು, ಇನ್ನೂ 200 ಅಷ್ಟು ಓಡ್ಬೋದು. ಸೂಪರ್ ಆಗಿದೆ ಸರ್.
ಕಲೆಕ್ಷನ್ಸ್ ಎಲ್ಲ ಎಷ್ಟಾಗ್ಬೋದು ಸರ್ ಇದು?
ಅದು ಹೇಳೋಕ್ಕಾಗಲ್ಲ ಸರ್, ಟಾಪಲ್ಲಿ ಇರುತ್ತೆ, ನೆಕ್ಸ್ಟ್ ಲೆವೆಲಿಗೆ ಇರುತ್ತೆ.
ಈ ಹುಲಿ ಬಂತಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಏನು ಹೇಳಿ?
ಹುಲಿ ಹುಲಿ
ಸೂಪರ್ ಆಗಿದೆ ಆ್ಯಕ್ಟಿಂಗ್. ನೀವು ಒಂದ್ಸಲ ನೋಡಿದಿರ್ತಾನೆ ನೀವು, ಮತ್ತೆ ಅದು ಮಾತು ಕೇಳಂಗೆ ಇಲ್ಲ. ಸೂಪರ್ ಅಂದರೆ ಸೂಪರ್, ಟಾಪ್ ಲೆವೆಲಲ್ಲಿದೆ.
ಕಾಂತಾರ ಚೆನ್ನಾಗಿದೆ, kantarachapter1 ಚೆನ್ನಾಗಿದೆ ಸರ್?
ಎರಡು ಸೂಪರ್ ಆಗಿದೆ ಸರ್, ಎರಡು super, super duper sir. Thank you.
ಸಿನಿಮಾ ಹೇಗಿದೆ?
ಮೈಯೆಲ್ಲ ರೋಮಾಂಚನವಾಗಿದೆ, ಚೆನ್ನಾಗಿದೆ. ದೈವನೇ ಬಂದು ಮುಂದೆ ನಿಂತಂಗಿರುತ್ತೆ, ಚೆನ್ನಾಗಿದೆ. ಹಾಂ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ ನಿಮಗೆ?
ಮೂವಿಲಿ ಆ ಸಿಂಹ, ಆಮೇಲೆ ಕಾಂತಾರ ದೈವ, ಆಮೇಲೆ ಆ ರಾಜ್ಯ, ಆ ರಾಜದ್ದು ರಾಜ, ಅದೆಲ್ಲ ಇಷ್ಟ ಆಯಿತು.
ಇನ್ನು ಎಷ್ಟು ದಿನ ಹೋಗ್ಬೋದು ಮೂವಿ ನಿಮ್ಮ ಪ್ರಕಾರದಲ್ಲಿ?
ಹೋಗುತ್ತೆ ಟಾಪ್ ಆನ್ ಟಾಪ್, ಒಂದು ಇನ್ನೊಂದು ವರ್ಷ ಇರ್ಬೋದೇನೋ.
ಕಾಂತಾರ ಚೆನ್ನಾಗಿದೆ, kantarachapter1 ಚೆನ್ನಾಗಿದೆಯಾ?
ಕಾಂತಾರ 1 ಚೆನ್ನಾಗಿದೆ. ಹಾಂ.